Bigg Boss Kannada season 11 ಮನೆಗೆ ಬರ್ತಾ ಇದ್ದಂತೆ ಜಗಳ ಆರಂಭಿಸಿರೋ ಶೋಭಾ ಶೆಟ್ಟಿ ಬಗ್ಗೆ ಅನೇಕರಿಗೆ ಮಾಹಿತಿ ಇರ್ಲಿಕ್ಕಿಲ್ಲ. ದೊಡ್ಮನೆಗೆ ಬರ್ತಾ ಇದ್ದಂತೆ ಗೌತಮಿ ಮುಖ ಕಳಚ್ತೀನಿ ಅಂತ ಸವಾಲು ಹಾಕಿರೋ ಶೋಭಾ ಶೆಟ್ಟಿ ಈಗ ಉಗ್ರಂ ಮಂಜು ಬಾಯಿ ಮುಚ್ಚಿಸಿದ್ದಾರೆ. ಈ ಮೂಲಕ ತೆಲುಗಿನಲ್ಲಿ ಘಟಾನುಘಟಿಗಳ ಮಧ್ಯೆ ತಾನು ಹೇಗೆ ಆಟ ಆಡಿದ್ದೆ ಅಂತ ಶೋಭಾ ಶೆಟ್ಟಿ ಝಲಕ್ ತೋರಿಸಿದ್ದಾರೆ. ಶೋಭಕ್ಕನ ಅಬ್ಬರ ಕೇಳಿ ಹನುಮಂತು, ಧನರಾಜ್ ಗಡ ಗಡ ನಡುಗ್ತಾ ಇದ್ದಾರೆ. ಇಂದು ತೆಲುಗು, ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿರೋ ಶೋಭಾ ಶೆಟ್ಟಿ ಬಡ ಕುಟುಂಬದಿಂದ ಬಂದವರು. ಶೋಭಾ ಶೆಟ್ಟಿ ತಂದೆ ತಾಯಿಗೆ ಮೂವರು ಹೆಣ್ಣು ಮಕ್ಕಳು. ನಟನೆಯ ಆರಂಭದ ದಿನಗಳಲ್ಲಿ ಒಂದಿಲ್ಲೊಂದು ಧಾರಾವಾಹಿಗಳಲ್ಲಿ ನಟಿಸ್ತಾ ಇದ್ದ ಶೋಭಾ ಶೆಟ್ಟಿಗೆ ಅಗ್ನಿಸಾಕ್ಷಿ ಧಾರಾವಾಹಿ ಒಂದೊಳ್ಳೆಯ ಬ್ರೇಕ್ ಕೊಟ್ಟಿತ್ತು. ಈ ಧಾರಾವಾಹಿಯಲ್ಲಿ ತನು ಪಾತ್ರಕ್ಕೆ ಬಣ್ಣ ಹಚ್ಚಿದ್ದ ಶೋಭಾ ಶೆಟ್ಟಿ ಅರ್ಧಕ್ಕೆ ಧಾರಾವಾಹಿಯಿಂದ ಹೊರನಡೆದ್ರು. ಆಮೇಲೆ ಅವರು ತೆಲುಗು ಧಾರಾವಾಹಿಗಳಲ್ಲಿ ನಟಿಸಲು ಆರಂಭಿಸಿದ್ರು. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಆಗ್ತಿದ್ದ ರಾಣಿ ಧಾರಾವಾಹಿಯಲ್ಲಿ ಕೆಲವೇ ಕೆಲವು ಎಪಿಸೋಡ್ಗಳಲ್ಲಿ ಅವರು ನಟಿಸಿ ಆ ನಂತರ ಆ ಧಾರಾವಾಹಿಯಿಂದಲೂ ಹೊರಬಂದ್ರು. ಈ ಮಧ್ಯೆ ಶೋಭಾ ಶೆಟ್ಟಿ ತೆಲುಗಿನಲ್ಲಿ ಒಂದಾದ ಮೇಲೆ ಒಂದರಂತೆ ಧಾರಾವಾಹಿಗಳಲ್ಲಿ ನಟಿಸುತ್ತಾ ಜೊತೆಗೆ ರಿಯಾಲಿಟಿ ಶೋಗಳಲ್ಲೂ ಕೂಡ ಆಕ್ಟಿವ್ ಆಗಿ ಭಾಗವಹಿಸ್ತಾ ಇದ್ರು. ಇದೇ ಅವರ ಜನಪ್ರಿಯತೆಯನ್ನ ಅಲ್ಲಿ ಒಂದೊಳ್ಳೆಯ ಮಟ್ಟಕ್ಕೆ ತಗೊಂಡು ಹೋಯ್ತು. ಕನ್ನಡಕ್ಕಿಂತ ಹೆಚ್ಚಾಗಿ ತೆಲುಗಿನಲ್ಲಿಯೇ ಶೋಭಾ ಶೆಟ್ಟಿ ಸೌಂಡ್ ಮಾಡಿದ್ದಾರೆ. ಕಳೆದ ಬಾರಿ ತೆಲುಗಿನ ಬಿಗ್ ಬಾಸ್ ಶೋನಲ್ಲಿ ಶೋಭಾ ಶೆಟ್ಟಿ ಭಾರೀ ಆಟ ಆಡಿದ್ರು. ಟಾಸ್ಕ್ ಇರಲಿ, ಮನೆಯ ಚಟುವಟಿಕೆಗಳೇ ಇರಲಿ, ಅಷ್ಟೇ ಅಲ್ಲ, ವಾದ ವಿವಾದದಲ್ಲೂ ಕೂಡ ಇವರ ಧ್ವನಿಯೇ ಮೇಲಾಗಿತ್ತು. ಒಮ್ಮೆ ನಾಗಾರ್ಜುನ ಅವರು ವೇದಿಕೆ ಮೇಲೆ ತೆಲುಗು ನಟ ಯಶವಂತ್ ಅವರನ್ನ ಕರೆದ್ರು. ಆಗಲೇ ಶೋಭಾ ಶೆಟ್ಟಿ ಯಶವಂತ್ ಲವ್ ವಿಚಾರ ರಿವೀಲ್ ಆಗಿದ್ದು. ಕಳೆದ 3 ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ರು ಕೂಡ ಈ ಜೋಡಿ ಲವ್ ವಿಚಾರವನ್ನ ಬಹಳ ಗುಟ್ಟಾಗಿ ಕಾಪಾಡ್ಕೊಂಡಿತ್ತು. ಆದ್ರೆ ಅತಿದೊಡ್ಡ ರಿಯಾಲಿಟಿ ಶೋನಲ್ಲಿ ಇವರ ಲವ್ ಜಗಜ್ಜಾಹೀರಾಗಿತ್ತು. ಆನಂತರ ಶೋಭಾ ಶೆಟ್ಟಿ ಬಿಗ್ ಬಾಸ್ ಶೋನಲ್ಲಿ ಟಾಪ್ 5 ಸ್ಥಾನದಲ್ಲಿದ್ದು ಆ ಮನೆಯಿಂದ ಟ್ರೋಫಿಯನ್ನ ಗೆದ್ಕೊಳ್ಳದೆ ಹೊರಗಡೆ ಬಂದ್ರು. ತೆಲುಗಿನ ಕಾರ್ತಿಕ ದೀಪಂ ಧಾರಾವಾಹಿಯಲ್ಲಿ ಯಶವಂತ್ ಶೋಭಾ ಶೆಟ್ಟಿ ಒಟ್ಟಿಗೆ ನಟಿಸಿದ್ರು. ಆ ಧಾರಾವಾಹಿಯಲ್ಲಿ ಆದಿತ್ಯ ಎನ್ನುವ ಪಾತ್ರದಲ್ಲಿ ಯಶವಂತ್ ಕಾಣಿಸ್ಕೊಂಡಿದ್ರು. ಕಾರ್ತಿಕ ದೀಪಂ ಧಾರಾವಾಹಿ ಮುಗಿದ್ಮೇಲೂ ಯಶವಂತ್ ಶೋಭಾ ಶೆಟ್ಟಿ ಸ್ನೇಹ ಮುಂದುವರೆದಿತ್ತು. ನಂತರ ಅದು ಪ್ರೀತಿಗೆ ತಿರುಗಿತ್ತು. ಕಾರ್ತಿಕ ದೀಪಂ ಯಶಸ್ಸಿನ ಬಳಿಕ ಯಶವಂತ್ ಮತ್ತು ಶೋಭಾ ಶೆಟ್ಟಿ ಅವರು ಜೊತೆಯಾಗಿ ಒಂದು ಸಿನಿಮಾವನ್ನ ಮಾಡ್ತಾರೆ. ಬುಜ್ಜಿ ಬಂಗಾರಂ ಎಂಬ ಸಾಂಗ್ನಲ್ಲೂ ಅವರು ಒಟ್ಟಿಗೆ ಕಾಣಿಸ್ಕೊಂಡಿದ್ರು.
ಪ್ರೀತಿ ಆದ ಕೂಡ್ಲೆ ಊರ್ ತುಂಬಾ ಹೇಳ್ಕೊಂಡು ತಿರ್ಗಾಡಿ ಆಮೇಲೆ ಹೊಂದಾಣಿಕೆ ಇಲ್ಲ, ನಮ್ಮಿಬ್ರ ಮಧ್ಯೆ ಅಭಿಪ್ರಾಯಗಳು ತುಂಬಾ ಡಿಫರೆನ್ಸ್ ಬರ್ತಿವೆ ಅಂತ ಹೇಳಿ ಬ್ರೇಕಪ್ ಮಾಡ್ಕೊಳ್ಳೋರ ಮಧ್ಯೆ ಈ ಜೋಡಿ ತುಂಬಾ ವಿಭಿನ್ನವಾಗಿ ಗುರುತಿಸ್ಕೊಳ್ಳುತ್ತೆ. ಯಶವಂತ್ ಅವರಿಗೆ ಶೋಭಾ ಶೆಟ್ಟಿಯೇ ಮೊದಲು ಪ್ರೇಮ ನಿವೇದನೆ ಮಾಡಿದ್ದರಂತೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಈ ಜೋಡಿ ಮದುವೆ ಆಗಲಿದೆ. ಶೋಭಾ ಶೆಟ್ಟಿ ಅವರು ಹೈದರಾಬಾದ್ನಲ್ಲಿ ಪ್ರತಿಷ್ಠಿತ ಅಪಾರ್ಟ್ಮೆಂಟ್ನಲ್ಲಿ ಒಂದು ಫ್ಲಾಟ್ ಖರೀದಿ ಮಾಡಿದ್ದು ಗೃಹ ಪ್ರವೇಶ ಕೂಡ ಆಗಿದೆ. ಬಡ ಕುಟುಂಬದಿಂದ ಬಂದು ಚಿತ್ರರಂಗದಲ್ಲಿ ಹೆಸರು ಮಾಡಿ ಹೈದರಾಬಾದ್ನಲ್ಲಿ ಮನೆ ಮಾಡೋದು ಸಣ್ಣ ವಿಷಯನಾ? ಅಷ್ಟೇ ಅಲ್ಲದೆ ದುಬಾರಿ ಕಾರ್ ಕೂಡ ಹೊಂದಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿರೋ ಶೋಭಾ ಶೆಟ್ಟಿ ಕನ್ನಡ ನೆಲದಲ್ಲಿ ಕನ್ನಡ ಬಿಗ್ ಬಾಸ್ನಲ್ಲಿ ಯಾವ ರೀತಿ ಆಟ ಆಡ್ತಾರೆ ಎಂಬ ಕುತೂಹಲ ಸಿಕ್ಕಾಪಟ್ಟೆ ಇದೆ. ತೆಲುಗು ಬಿಗ್ ಬಾಸ್ನಲ್ಲಿ ಅವರಿಗೆ ಟ್ರೋಫಿ ಮಿಸ್ ಆಗಿತ್ತು. ಹಾಗಾದ್ರೆ ಇನ್ನು 50 ದಿನಗಳಿವೆ, ಈ ಬಾರಿ ಅವರು ಕನ್ನಡದಲ್ಲಿ ಟ್ರೋಫಿ ಗೆಲ್ತಾರಾ ಎಂಬ ಕುತೂಹಲ ಸಿಕ್ಕಾಪಟ್ಟೆ ಇದೆ. ಏನಂತೀರಾ?